ಕಲ್ಜಿಗ ಸಿನಿಮಾದ ಹೆಸರು ಕಲ್ಜಿಗ. ತುಳು ಭಾಷಿಕರಿಗೆ ಗೊತ್ತಿರಬಹುದು, ಕಲ್ಜಿಗ ಅಂದ್ರೆ ಅರ್ಥ ಕಲಿಯುಗ ಅಂತ ಹೇಳಿ. ಕಲಿಯುಗದಲ್ಲೂ ಕೂಡ ಧರ್ಮ ಧರ್ಮದ ನಡುವಿನ ಹೋರಾಟ ಈಗಲೂ ಕೂಡ ಇದೆ. ಹಾಗಾದ್ರೆ ಇದನ್ನೊಂದು ಸ್ವಲ್ಪ ನೀವು ಟರ್ನ್ ಮಾಡಬಹುದಾ ಎಲ್ಲ ಪೋಸ್ಟರ್ಸ್ ಅನ್ನ? ಹಾ, ಸೊ ಕಲ್ಜಿಗ ಅಂದ್ರೆ ಕಲಿಯುಗ.
ಆದರೆ ನಮಗೆ ಏನಂತಂತಂದರೆ ಜನ ಅಲ್ಲಿ ಆ ಕಂಟೆಂಟ್ ಸಿನಿಮಾಗಳು ಕೊಟ್ಟರು ಕೂಡ ತಗೋತಾರೆ. ಆ್ಯಕ್ಚುಲಿ ಇವಾಗ ಆ ಡ್ರಾಮಾಗಳಲ್ಲಿ, ರಂಗಭೂಮಿಗಳಲ್ಲೆಲ್ಲ ಆ ಒಳ್ಳೊಳ್ಳೆ ಕತೆ ಆಧಾರಿತ ಸಿನಿಮಾ ಇದು ಡ್ರಾಮಾಗಳೆಲ್ಲ ಬರುವಾಗ ಜನ ಅದನ್ನು ತುಂಬ ಖುಷಿಯಿಂದ ಸ್ವೀಕರಿಸ್ತಿದ್ದಾರೆ. ಸೊ ಈ ಒಂದು ಸಿನಿಮಾ ಕೂಡ ನಾವು ಕಣ್ಣ ಮುಂದೆ ಏನು ನೋಡಿರ್ತೇವೆ ಅದನ್ನೇ ಸಿನಿಮಾದಲ್ಲಿ ನೋಡೋದ್ರಿಂದ, ಮತ್ತೆ ಎಲ್ಲ ಮಂಗಳೂರು ಒಂದು ಕರಾವಳಿ ಭಾಗದ ನೇಟಿವಿಟಿ ನಮ್ಮ ಸಿನಿಮಾದಲ್ಲಿ ಬಂದಿರೋದ್ರಿಂದ ಖಂಡಿತ ಜನ ಈ ಒಂದು ಕತೆ ಆಧಾರಿತ ಸಿನಿಮಾಗಳನ್ನು ಕೂಡ ತಗೋತಾರೆ ಅಂತ ಒಂದು ವಿಶ್ವಾಸದಲ್ಲಿ ಮಾಡಿದ್ದೇವೆ.
ಯಾರ್ಯಾರಿದ್ದಾರೆ ಆರ್ಟಿಸ್ಟ್ ಬೇರೆ?
ಆರ್ಟಿಸ್ಟ್ ಇವಾಗ ನಾಯಕನಾಗಿ ನಮ್ಮ ಅರ್ಜುನ್ ಕಾಪಿಕಾಡ್ ಇದ್ದಾರೆ, ನಾಯಕಿಯಾಗಿ ಸುಷ್ಮಿತಾ ಭಟ್. ಆ ನಂತರ ನಮ್ಮ ವೀರಮದಕರಿ ಮತ್ತು ಅರ್ಜುನ್ ರೆಡ್ಡಿ ಸಿನಿಮಾದಲ್ಲಿ ಒಬ್ಬರು ಆರ್ಟಿಸ್ಟ್ ಇದ್ದಾರೆ, ಗೋಪಿನಾಥ್ ಭಟ್ ಅಂತ, ಅವರು ಖಳನಾಯಕರಾಗಿ ಆಕ್ಟ್ ಮಾಡಿದ್ದಾರೆ. ಆಮೇಲೆ ನಮ್ಮ ಕಾಂತಾರ ಮತ್ತು ಗರುಡ ಗಮನ ವೃಷಭವಾಹನ ಸಿನಿಮಾದಲ್ಲಿ ಒಬ್ಬರು ಜ್ಯೋತಿಷ್ ಶೆಟ್ಟಿ ಅಂತ ಒಬ್ಬರು ಆರ್ಟಿಸ್ಟ್ ಇದ್ದಾರೆ, ಅವರು ಕೂಡ ನಮ್ಮ ಸಿನಿಮಾದಲ್ಲಿ ಖಳನಾಯಕರಾಗಿ ಮಾಡಿದ್ದಾರೆ. ಆಮೇಲೆ ನಮ್ಮ ಕಾಂತಾರದಲ್ಲಿ ರಿಷಬ್ ಶೆಟ್ಟಿ ಅವರ ತಾಯಿ ಪಾತ್ರ ಮಾಡಿದ ಮಾನಸಿ ಸುಧೀರ್ ಅವರು ಕೂಡ ಆಕ್ಟ್ ಮಾಡಿದ್ದಾರೆ. ಆಮೇಲೆ ನೀವೊಂದು ಸಿನಿಮಾ ನೋಡಿರ್ಬೋದು, ರವಿ ಬಸ್ರೂರ್ ಒಂದು ಡೈರೆಕ್ಷನ್ ಮಾಡಿದ್ರು, ಕಟಕ ಗಿರ್ಮಿಟ್ ಅಂತ. ಅದರಲ್ಲಿ ಒಂದು ಬಾಲನಟಿ ಒಬ್ಬ ಆ್ಯಕ್ಟ್ ಮಾಡಿದ್ರು, ಅವರು ಫಿಲಮ್ ಫೇರ್ ಅವಾರ್ಡ್ ಸಿಕ್ಕಿದೆ ಅವರಿಗೆ, ರಾಜ್ಯ ಪ್ರಶಸ್ತಿ ಕೂಡ ಸಿಕ್ಕಿದೆ. ಶ್ಲಾಘ ಸಾಲಿಗ್ರಾಮ ಅಂತ ಅವರು ಕೂಡ ನಮ್ಮ ಹೀರೋ ಅವರ ಮಗಳ ರೋಲನ್ನು ಮಾಡಿದ್ದಾರೆ ಅದರಲ್ಲಿ. ಸೊ ಒಂದು ಒಳ್ಳೆಯ ಮಲ್ಟಿಸ್ಟಾರರ್ ಸಿನಿಮಾನೇ ಇದೆ ನಮ್ಮದು. ಹೊಸಬ್ರಾದ್ರೂ ಒಂದು ಎಲ್ಲ ಒಳ್ಳೆಯ ಒಂದು ಪ್ರತಿಭಾನ್ವಿತ ಕಲಾವಿದರ ಕಡೆ ಇದ್ದಾರೆ.
ಈ ಕನ್ನಡ ಮತ್ತೆ ತುಳು ಎರಡೂ ಲ್ಯಾಂಗ್ವೇಜ್ ಹೇಗೆ ಅದು ಹೇಗೆ?
ನಾವು ಒರಿಜಿನಲಿ ಮಂಗಳೂರು ಕನ್ನಡದಲ್ಲಿ ಶೂಟ್ ಮಾಡ್ಕೊಂಡಿದ್ದೀವಿ. ಆನಂತರ ಆ ಸಿನಿಮಾ ತುಂಬ ಕರಾವಳಿ ಭಾಗಕ್ಕೆ ಕನೆಕ್ಟ್ ಆಗಿರೋದ್ರಿಂದ ಇದನ್ನು ತುಳುವಲ್ಲಿ ಯಾಕೆ ಟ್ರೈ ಮಾಡಬಾರ್ದು ಅಂತ ನಾವೊಂದು ಪ್ರೊಡ್ಯೂಸರ್ ಹತ್ರ ಮೀಟಿಂಗ್ ಮಾಡಿದಾಗ, ಓಕೆ ಇದು ತುಳುವಲ್ಲಿ ಮಾಡಿದ್ರು ಒಂದು ಜನಕ್ಕೆ ರೀಚ್ ಆಗೋ ಥರ ಇದೆ. ಆ ಕಾರಣದಿಂದ ಮತ್ತೆ ಒಂದು ತುಳು ಭಾಷೆಯ ಮೇಲೆ ಒಂದು ಅಭಿಮಾನ ಇದೆ ನಮಗೆ. ನಾವು ಮುಂಚಿನ ತುಳು ಸಿನಿಮಾದಲ್ಲಿ ಕೆಲಸ ಮಾಡಿರೋದ್ರಿಂದ ತುಳು ನಮ್ಮ ಮಾತೃಭಾಷೆ, ಕನ್ನಡ ನಮಗೆ ಒಂದು ಜೀವನ ಕಲಿಸಿದ ಭಾಷೆ. ಸೊ ಎರಡು ಸಿನಿಮಾ ಎರಡು ಭಾಷೆಯಲ್ಲಿ ಮಾಡ್ಬೇಕಂತಾನೆ ನಾವು ಒಂದು ನಿರ್ಧಾರ ಮಾಡಿರೋದು. ನಾವು ಆ್ಯಕ್ಚುಲಿ ಮೊದಲು ಅವಾರ್ಡ್ಗೆ ಮಾಡೋದಂತಲೇ ಹೊರಟಿದ್ವಿ. ಆನಂತರ ನಮಗೆ ಗೊತ್ತಾಯ್ತು ಅವಾರ್ಡ್ ಅಂತಂದರೆ ಬರೀ ಅದು ಫಿಲಮ್ ಫೆಸ್ಟಿವಲ್ಗೆ ಮಾತ್ರ ಸೀಮಿತ ಆಗಿರುತ್ತೆ, ಜನರ ಹತ್ರ ಬರುವುದಿಲ್ಲ ಸಿನಿಮಾ. ಅದಕ್ಕೋಸ್ಕರ ನಾವು ಯಾಕೆ ಇಷ್ಟು ಕಷ್ಟಪಟ್ಟು ಮಾಡ್ತೇವೆ, ಜನರು ನೋಡಬೇಕು, ಥಿಯೇಟ್ರಲ್ಲಿ ಇರಬೇಕು, ಸ್ವಲ್ಪ ಕಮರ್ಷಿಯಲ್ ಎಲಿಮೆಂಟನ್ನು ಆ್ಯಡ್ ಮಾಡಿಕೊಂಡು ಸೆಮಿ ಕಮರ್ಷಿಯಲ್ ಆಗಿ ಮಾಡಬೇಕಂತ ಅಂದ್ಕೊಂಡು ಅದೇ ರೀತಿ ಮಾಡಿದ್ದೇವೆ.
ಈ ಟೈಟ್ಲ್ ಕನ್ನಡಕ್ಕೆ ಇದೇ ಇರುತ್ತೆ ಕಲ್ಜಿಗ?
ಆ ಟೈಟ್ಲ್ ಕನ್ನಡಕ್ಕೆ ಇರುತ್ತೆ, ಯಾಕಂತಂದ್ರೆ ಸ್ವಲ್ಪ ಕ್ಯೂರಿಯಾಸಿಟಿ, ಕಲ್ಜಿಗ ಅಂತ ಏನಾಗ ಜನ ಹುಡುಕ್ತಾರೆ ಅದರ ಮೀನಿಂಗ್ ಏನಿರ್ಬೋದು ಅಂತ. ಅದಕ್ಕೋಸ್ಕರ ನೋಡಿದ್ರೆ ಅದು ಕನ್ನಡ ಮೀನಿಂಗ್ ಬಂದು ಕಲಿಯುಗ ಅಂತ.
ಎಲ್ರಿಗೂ ನಮಸ್ಕಾರ, ಮಾತಾಡಿ ನಮಸ್ಕಾರ. ಫಸ್ಟಿಗೆ ಹಂಸಲೇಖ ಸರ್ ಒಂದು ದೊಡ್ಡ ಹಾನರ್ ಆ್ಯಕ್ಚುಲಿ. ಯಾಕಂದರೆ ಇವಾಗ ಫಸ್ಟ್ ಬಂದಾಗ ನೀವು ಹಾಡಿದ ಬಗ್ಗೆ ಮಾತಾಡಿದ್ರಿ sir. I'm a bathroom singer, ಆದರೂ ನೀವೊಂದು ಹಾಡಬೇಕಂತ ಹೇಳಿದಾಗ it was a great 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 honour to me. ಅಂದರೆ thank you so much sir, ಇಷ್ಟೊಂದು ಪ್ರೀತಿ ಕೊಟ್ಟಿದ್ದಕ್ಕೆ. It means a lot. Ma'am, ಒಂದು ಈಗ ಫಾರ್ ಎಕ್ಸಾಂಪಲ್ ನಮ್ಮ ಮಂಗಳೂರು ಕಡೆ ಅಂತ ಹೋದಾಗ ಪ್ರತಿಯೊಂದು ವಿಷಯ, ಈಗ ನಾವು ತುಂಬ ದೈವಾರಾಧನೆಯನ್ನೆಲ್ಲ ನಂಬುವವರು. ಸೊ ಇವಾಗ ನಾನಂತ ಇಲ್ಲ, ಮಂಗಳೂರು ಕಡೆ ಅಂತಲ್ಲ, ಎಲ್ಲ ಕಡೆನೂ ಅದರ ಒಂದು ಧರ್ಮ ಪ್ರಚಾರ ಇದೆ. ಆದರೆ ಈ ಸಿನಿಮಾ ಮಾಡಬೇಕಾದ್ರೆ ಕೆಲವೊಂದು ಸರಿ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದಾಗ ಒಂದು ಲೊಕೇಶನ್ ಅಂತ ನಾವು ಇಟ್ಟಿರ್ತೀವಿ ಮೇಡಮ್, ಈ ಲೊಕೇಶನಲ್ಲಿ ನಾವು ಈ ಸೀನ್ನ ಶೂಟ್ ಮಾಡ್ಬೇಕಂತ ಹೇಳಿ. ಸೊ ಎಲ್ಲ ಫಿಕ್ಸ್ ಆಗಿರುತ್ತೆ, ಎಲ್ಲ ಪಾಸಿಟಿವ್ ಆಗಿರ್ತೀವಿ. ಸೊ ಇಮಿಡಿಯೇಟ್ಲಿ ಅಲ್ಲಿ ಹೋಗ್ಬೇಕಾದ್ರೆ ಲೊಕೇಶನ್ ಸಿಗಲ್ಲ ನಮಗೆ. ಅಂದರೆ ಇಲ್ಲ ಇವತ್ತು ಸ್ಕೂಲ್ ಇದೆ ಆಗಲ್ಲ ಅಂತ ಹೇಳ್ತಾರೆ. ಸೊ ಒಂದು ಸ್ವಲ್ಪ ಡಿಸಪಾಯಿಂಟ್ ಆಗ್ತೀವಿ. ಆದರೆ ಕೆಲವೊಬ್ರು ಹೇಳ್ತಾರೆ, ಹಿರಿಯರು ಹೇಳಿದ್ದಾರೆ ಯಾವುದೇ ಆಗೋದು ಒಳ್ಳೇದಕ್ಕೆ ಅಂತ. ಸೊ ಇಮ್ಮಿಡಿಯೇಟ್ಲಿ ಆ ಲೊಕೇಶನ್ ಸಿಕ್ಕಿಲ್ಲ ಅಂತ ನಮಗೆ ಸೆಕೆಂಡ್ ಆಪ್ಷನ್ ಸಿಗೋದು ಅದಕ್ಕಿಂತ ಬೆಸ್ಟ್. ಸೊ ಅಂಥ ಎಕ್ಸ್ಪೀರಿಯನ್ಸ್ಗಳು ತುಂಬ ಆಗಿದೆ ನಮಗೆ. ಸೊ ಅಂಥ ಎಕ್ಸ್ಪೀರಿಯನ್ಸ್ ಆಗೋದು ತುಂಬ ಕಡಿಮೆ. ಅಂದರೆ ಇವಾಗ ನಂದೊಂದು ಎಲ್ಲ ತುಳು ಕನ್ನಡ ಅಂತ ಸೇರಿ ನಂದೊಂದು 21 ಸಿನಿಮಾ ಆಯ್ತು ಸರ್. ಸೊ ಅಂಥ ಎಕ್ಸ್ಪೀರಿಯನ್ಸ್ ಆಗುವಂಥ ಸಿನಿಮಾಗಳು ತುಂಬ ಕಡಿಮೆ. ಆದರೆ ಈ ಸಿನಿಮಾದಲ್ಲಿ ನನಗೆ ಅಂಥ ಎಕ್ಸ್ಪೀರಿಯನ್ಸ್ ತುಂಬ ಆಗಿದೆ. ಸೊ ದೇವರ ದೈವದ ಆಶೀರ್ವಾದ ಈ ಸಿನಿಮಾದ ಮೇಲೆ ಇದೆ ಅಂತ ಪಾಸಿಟಿವ್ ವೈಬ್ ನನ್ನಲ್ಲಿ ಒಳಗಿಂದ ಸ್ಟಾರ್ಟ್ ಮಾಡಿದಾಗಿಂದ ಇತ್ತು. ಸೊ ಅದು ಇದೆ ಅಂತ ನನಗೆ ನಂಬಿಕೆ.
ಅಲ್ಲ, ದೈವಾರಾಧನೆ ಸೀಕ್ವೆನ್ಸ್ಗಳು ಸಿನಿಮಾದಲ್ಲಿ ಇದೆಯಾ?
ದೈವಾರಾಧನೆ ಅಂತ ನಾನು ಅಂದರೆ ಏನು ಗೊತ್ತಾ sir, it's a one spirit is there, one energy is there. ಅಂದರೆ ಒಂದು ಪಾಸಿಟಿವ್ ಎನರ್ಜಿ ಬಗ್ಗೆನೇ ಈ ಸಿನಿಮಾ ಹೋಗ್ತಾ ಇರುತ್ತೆ. ಸೊ that is why ನಾನು ಹೇಳಿದೆ ಇದೊಂದು ಸ್ಪಿರಿಚುವಲ್ ಮಿಸ್ಟ್ರಿ ಅಂತ ಹೇಳಿ, ಒಂದು ಸ್ಪಿರಿಚುವಲ್ ಮಿಸ್ಟ್ರಿ. ಸೊ ಆ ಸ್ಪಿರಿಚುವಲ್ ಮಿಸ್ಟ್ರಿ ಜೊತೆ ಆ ಸಿನಿಮಾ ಒಂದು 2 ಗಂಟೆ 10 ನಿಮಿಷ ಏನಿದೆ ಆ ಮಿಸ್ಟ್ರಿ ಜೊತೆನೇ ಹೋಗ್ತೀವಿ. ಆದರೆ ಅದರೊಟ್ಟಿಗೆ ನಾವು ಸ್ಪಿರಿಚುವಾಲಿಟಿನೂ ಕೂಡ ಕನೆಕ್ಟ್ ಮಾಡ್ಕೊಂಡು ತುಂಬ ಚೆನ್ನಾಗಿ ಸುಮನ್ ಬರೆದಿದ್ದಾರೆ. ಸೊ ಅದಕ್ಕೆ ಈ cinema one of my favourite ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ತೆ. ಸೊ ಎಲ್ಲರೂ ಪ್ರೀತಿಯಿಂದ ಬಂದಿದ್ದೀರಾ. ಸೊ ಎಲ್ರಿಗೂ ನನ್ನ ಮತ್ತೆ ನನ್ನ ಸಿನಿಮಾ ತಂಡದಿಂದ ಒಂದು ಸ್ವಾಗತವನ್ನು ಹೇಳ್ತಾ, ಸೊ ಈ ಸಿನಿಮಾ ಸ್ಟಾರ್ಟ್ ಮಾಡಬೇಕಾದ್ರೆ ತುಂಬ ಪ್ಲ್ಯಾನ್ ಮಾಡಿದ್ವಿ. ಸೊ ಎಸ್ಪೆಷಲಿ ಸುಮನ್ ಸುವರ್ಣ, ಸೊ ಅವರು ಆ ಒಂದು ಕಥೆಯನ್ನು ಹಿಡಿದು, ಸೊ ಈ ರೀತಿ ನಮ್ಮ ಕರಾವಳಿ ಭಾಗದಲ್ಲಿ ಸೊ ಯಾವ ಒಂದು ಕಲಿಯುಗದ ಒಂದು ಕಥೆ ಇದೆ. ಸೊ ಅದರಲ್ಲಿ ಪ್ರೀತಿ ಇದೆ, ಫ್ಯಾಮಿಲಿ ಸೆಂಟಿಮೆಂಟ್ ಇದೆ, ದೈವ ದೇವರ ಕಾರ್ಣಿಕಗಳಿದೆ, ಟೋಟಲ್ ಆಗಿ ಒಂದು ಆಕ್ಷನ್ಸ್ ಇದೆ. ಸೊ ಇದನ್ನೆಲ್ಲ ತಗೊಂಡು ಒಂದು ಫ್ಯಾಮಿಲಿಯಲ್ಲಿ, ಒಂದು ಮನೆಯಲ್ಲಿ, ಸೊ ಏನು ದಿನನಿತ್ಯದ ಒಂದು ಸಂಸಾರದಲ್ಲಿ ತೊಂದರೆ ಮತ್ತೆ ಸುಖ, ಶಾಂತಿ, ಮತ್ತೆ ಇದೆಲ್ಲದನ್ನು ಕೂಡ ಹೇಗೆ ಎದುರಿಸಬೇಕು ಅಂತಕ್ಕಂಥದ್ದನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡ್ಬೇಕಂತ ಹೇಳಿ ಪ್ಲಾನ್ ಮಾಡಿದ್ವಿ. ಸೊ ಇದನ್ನ ಮಾಡ್ಬೇಕಾದ್ರೆ ನನಗೆ ಒಂದೇ ಒಂದು ಆಸೆ ಇತ್ತು. ಸರ್ಗೂ ನನಗೂ ಮುಂಚೆನೆ ಪರಿಚಯ ಇತ್ತು ಹಂಸಲೇಖ ಸರ್ ಜೊತೆ. ಸೊ ನನಗೆ ಹಂಸಲೇಖ ಸರ್ ಜೊತೆ ಒಂದು ಮ್ಯೂಸಿಕ್ ಮಾಡಬೇಕು ಅಂತ ಹೇಳಿದಾಗ ಅವರು, ಸರ್ ಅವರೆಲ್ಲ ದೊಡ್ಡ ದೊಡ್ಡ ಒಂದಿದು ಸುಮನ್ ಸರ್.
ನಾನೇ ಹೇಳಿದ್ನಲ್ಲ.
ಅದಕ್ಕೆ ಅವ್ರು ನಮ್ ಜೊತೆ ಎಲ್ಲ ಹೀಗೆ ಬರ್ತಾರ ಸರ್, ನಮ್ಮ ಸಿನಿಮಾಗೆ ಮ್ಯೂಸಿಕ್ ಮಾಡ್ತಾರ ಅನ್ನೋದು ಅವರಿಗೆ ಒಂದು ಇದಿತ್ತು. ಆಮೇಲೆ ನಾನು ಹೇಳ್ದೆ, ಇಲ್ಲ ಒಂದ್ಸರಿ ಬಾಗಿಲು ತಟ್ಟು ನೋಡುವ, ಓಪನ್ ಆದ್ರೆ ಓಪನ್ ಆಗ್ಬೋದು, ಇಲ್ಲ ಅಂದ್ರೆ ಕ್ಲೋಸ್ ಆದ್ರೆ ತೊಂದರೆ ಇಲ್ಲ ಅಂತ. ಸೊ ಆಮೇಲೆ ನಾನೊಂದ್ಸರಿ ಅವ್ರಿಗೆ ಕರೆ ಮಾಡಿದೆ, ಸರ್ ಈ ತರ ಈ ತರ ಮಾಡ್ಬೇಕಂತ ಹೇಳಿ. ಅವರು ರಿಜೆಕ್ಟ್ ಮಾಡಿದ್ರು ಫಸ್ಟ್ ಡೇ, ಇಲ್ಲಪ್ಪ ನಾನು ಮಾಡಲ್ಲ, ಸೊ ನನಗೆ ಬೇಡ ಈಗ ಕನ್ನಡ ಸ್ವಲ್ಪ ದಿನ ನಾನು ಸ್ಟಾಪ್ ಮಾಡಿದ್ದೀನಿ ಅಂತ. ಆಮೇಲೆ 2 ಡೇಸ್ ಬಿಟ್ಟು ಅವರೇ ಫೋನ್ ಮಾಡಿದ್ರು, ಸೊ ಯಾಕೋ ನನಗೆ ಮನ್ಸಾಗಿದೆ ಶರತ್. ಹಾಗೆ ನನಗೆ ತುಂಬಾ ಖುಷಿ ಆಯ್ತು, because ಯಾಕೆಂದ್ರೆ ಅವ್ರು ಅದನ್ನ ಓಕೆ ಕೊಟ್ಟಾಗ ಸೊ ನನಗೆ ಒಂದು ಅರ್ಧ ಗೆದ್ವಿ ಅಂತಾನೆ. ಯಾಕೆಂದ್ರೆ ಅವ್ರು ನಮಗೆ ಒಂದು ಆನೆ ಬಲ ನಮ್ಮ ಸಿನಿಮಾಗೆ, ಯಾಕೆಂದ್ರೆ ಕನ್ನಡದ ಒಂದು ಲೆಜೆಂಡ್ರಿ, ಸೊ ನಾದಬ್ರಹ್ಮ, ಸೊ ಅವ್ರು ನಮ್ಮ ಸಿನಿಮಾದಲ್ಲಿ ಇದ್ದಾರೆ ಅಂತಂದ್ರೆ ಸೊ ನಮಗೇನೋ ಒಂದು ಶಕ್ತಿ. ಸೊ ಹಾಗಾಗಿ ನಮಗೆ ನಾನು ಆ ಸಿನಿಮಾನ ಪ್ರೊಡ್ಯೂಸ್ ಮಾಡ್ಬೇಕಂತ ಹೇಳಿ ಇವ್ರು ಒಪ್ಕೊಂಡ ಮೇಲೆ ನಾನು ಅವರಿಗೆ ಮಾತು ಕೊಟ್ಟೆ, ಓಕೆ ನಾನು ಮಾಡ್ತೀನಿ, ಇಲ್ಲಾಂದ್ರೆ ಇವ್ರು ಇರ್ಲಿಲ್ಲ ಅಂದ್ರೆ ನಾನು ಸ್ವಲ್ಪ ಹಿಂದೆ ಹೋಗ್ತಾ ಇದ್ದೆ, ಸೊ ನೋಡೋಣ ಮಾಡೋಣ ಹಾಗಾಗಿ ಸೊ ಅದು ಒಂದು ನಮಗಿದಾಯ್ತು.
ಹೌದೇ? ಓ.
ಸೊ ಅದೆಲ್ಲದಕ್ಕಿಂತ ಇಂಪಾರ್ಟೆಂಟ್. ಮತ್ತೆ ಹಂಸಲೇಖ ಸರ್ ಒಪ್ಪಿದ ನಂತರ ಮತ್ತೆ ನಾವು ಹೀರೋ ಮತ್ತೆ ಹೀರೋಯಿನ್ ಮತ್ತೆ ನಮ್ಮ ಚಿತ್ರತಂಡವನ್ನ ನಾವು ಒಟ್ಟು ಮಾಡ್ಬೇಕಾದ್ರೆ ಸೊ ನಮಗೆ ಸೊ ನನಗೆ ತುಂಬಾ ಇಷ್ಟ ಆಯ್ತು ಅರ್ಜುನ್ ಕಾಪಿಕಾಡ್, because ಅವರ ಒಂದು height, fit, personality and then ಅವರು ಅವರ ರಕ್ತದಲ್ಲೇ ಇದೆ. ಯಾಕೆಂದ್ರೆ ಅವರು ತುಳುನಾಡಿನಲ್ಲಿ ಒಂದು ದೊಡ್ಡ ಹೆಸರು ಮಾಡಿದ್ದಾರೆ ಅವರ ತಂದೆಯವರು, ಜೊತೆಗೆ ಅವರು ಕೂಡ ಅಷ್ಟೇನೆ. ಸೊ ನಮ್ಮ ತುಳುನಾಡಿನಲ್ಲಿ ಅವರು ಒಂದು ಆಕ್ಷನ್ ಹೀರೋ, ಸೊ ಸಾಕಷ್ಟು ಸಿನಿಮಾಗಳು ಮಾಡಿದ್ದಾರೆ, ಒಳ್ಳೆ ನೇಮ್ ಮಾಡಿದ್ದಾರೆ, ನಂಬರ್ 1 ಪ್ಲೇಸ್ ನಲ್ಲಿ ತುಳುನಲ್ಲಿ ಅವರಿದ್ದಾರೆ. ಹಾಗಾಗಿ ನನಗೆ ಅವ್ರ ಜೊತೆ ಒಂದು ಸಿನಿಮಾ ಮಾಡ್ಬೇಕಂತ ಹೇಳಿ ನಾನು ಸೊ ಮಾತಾಡ್ತಾ ಇದ್ದೆ. ಹಾಗೆ ನಮ್ಗೆ ಸೊ ನಾನು ಒಂದು ಜಿಮ್ಮಿಗೆ ಹೋಗ್ತಾ ಇರ್ಬೇಕಾದ್ರೆ ನನಗೆ ತುಂಬಾ ಆತ್ಮೀಯರು ಉಮೇಶ್ ಮಾಸ್ಟರ್ ಅವ್ರು ಬಂದಿದ್ದಾರೆ. ಸೊ ಅವರು ನನಗೆ ಒಂದು ಸಿನಿಮಾ ಮಾಡ್ಬೇಕಾದ್ರೆ ಶರತ್ ನೀವು ಮಾಡಿ ನಿಮ್ ಕೈಲಾಗತ್ತೆ ಅಂತ ಹೇಳ್ತಿದ್ರು. ನಾನು ಅವತ್ತೇ ಹೇಳಿದ್ದೆ ಸರ್ಗೆ, ಸರ್ ನಾನು ಮಾಡೋದಾದ್ರೆ ಅರ್ಜುನ್ ಕಾಪಿಕಾಡ್ ಜೊತೆ ಒಂದ್ ಮಾಡ್ಬೋದಾ ಸರ್ ಅಂತ ಹೇಳಿ. ಸೊ ಆಗ ಅವರು ಕೂಡ ಓಕೆ ಆಗ್ಬೋದು, ತೊಂದರೆ ಇಲ್ಲ, ಮಾತಾಡುವ. ಯಾಕೆಂದ್ರೆ ಅವ್ರು ಅರ್ಜುನ್ ಕಾಪಿಕಾಡ್ ಉಮೇಶ್ ಸರ್ ಮುಂಚೆನೆ ಸ್ನೇಹಿತರು, ಮತ್ತೆ ಅವ್ರು ನಮಗೆ ಎಲ್ಲ ಜಿಮ್ ಅಲ್ಲಿ ನಮ್ಮನ್ನ ಟ್ರೈನ್ ಅಪ್ ಮಾಡ್ತಾ ಇದ್ರು. ಸೊ ಹಾಗಾಗಿ ಅವರು ಎಲ್ಲ ಒಂದು ಮೀಟಿಂಗ್ ನಲ್ಲಿ ಸೊ ನಮಗೆ ಓಕೆ ಸಿಕ್ತು. ಅವರು ಕೂಡ ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. So one by one, one by one ಜೊತೆಗೆ ನಮಗೆ ಅರ್ಜುನ್ ಕಾಪಿಕಾಡ್ ಆದ ನಂತರ ಸೊ ಅದಕ್ಕೊಂದು ಜೋಡಿ ಮಾಡ್ಬೇಕಲ್ಲ, ಹಾಗಾಗಿ ಒಂದು ಹೀರೋಯಿನ್ ಹುಡುಕ್ಬೇಕಾದ್ರೆ ಸುಷ್ಮಿತಾ ಅವರು ಕೂಡ ನಮ್ಮ ತಂಡಕ್ಕೆ ಜಾಯಿನ್ ಆದ್ರು. ಸೊ ಒಳ್ಳೆ ಒಂದು ಜೋಡಿ, ತುಂಬಾ ಖುಷಿ ಆಯ್ತು. ಸೊ ಹಾಗಾಗಿ ಈ ತಂಡದಲ್ಲಿ ಪ್ರತಿಯೊಬ್ರು ಕೂಡ ಅಷ್ಟೇನೆ. ಸೊ ಯಾವ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಅವರೆಲ್ಲರನ್ನೂ ಕೂಡ ನಾವು ತುಂಬಾ ಸೆಲೆಕ್ಷನ್ ಮಾಡ್ಕೊಂಡು ನಮ್ಮ ಅಲ್ಲಿ ಕರಾವಳಿ ಭಾಗದಲ್ಲಿ ಇರ್ತಕ್ಕಂಥ ಕಲಾವಿದರುಗಳಿಗೆ ನಾವು ಜಾಸ್ತಿ ಇದು ಮಾಡಿದ್ವಿ. Because ಯಾಕೆಂದ್ರೆ ಶೂಟಿಂಗ್ ಆಗಿರೋದು ನಮಗೆ ಅಲ್ಲೇನೆ, ಎಲ್ಲ ಕರಾವಳಿ ತೀರದಲ್ಲಾಗಿದೆ. ಸೊ ಹಾಗಾಗಿ ನಾವು ಜಾಸ್ತಿ ಅಲ್ಲಿಯವ್ರನ್ನೇ, ಅವೈಲಬಿಲಿಟಿ ಇರೋರ್ನೇ ನಾವು ತಗೊಂಡು ಸೊ ನಾವು ಆ ಸಿನಿಮಾನ ಮಾಡಿದ್ವಿ. ಸೊ ಹೆಸರು ಕೂಡ ಅಷ್ಟೇನೆ. ಸೊ ಈಗ ಕಲಿಯುಗ ಅಂತ ಅಂದ್ರೆ ಗೊತ್ತಿದೆ. ಸೊ ಎಲ್ಲ ನಾವೇನೇ ಆದ್ರೂ ಕೂಡ ಈ ಕಲಿಯುಗದಲ್ಲಿ ಹೀಗ ಹಾಗ ಅಂತ ನಾವು ಮಾತಾಡ್ಕೊಳ್ತೀವಿ. ಸೊ ಅದೆಲ್ಲದೂ ಇರುತ್ತೆ. ಕಲಿಯುಗ ಅಂದ ಕೂಡ್ಲೇನೆ ನಮಗೆ ಎಲ್ಲದನ್ನು ಕೂಡ ನಾವು ಅದ್ರಲ್ಲಿ ನೋಡ್ಬೋದು, ಒಳ್ಳೇದು ಕೆಟ್ಟದ್ದು ಎಲ್ಲನೂ ನೋಡ್ಬೋದು. ನಮ್ಮ ಸಿನಿಮಾದಲ್ಲೂ ಕೂಡ ಇದೆ. ಸೊ ಒಂದು ಮನೋರಂಜನೆ ಖಂಡಿತ ಇದ್ದೇ ಇದೆ. ಸೊ ಹಾಗಾಗಿ ಅದನ್ನ ನಾವು ಮಾಡಿದ್ವಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಸೊ ನಮ್ಮ ಸಿನಿಮಾಗೆ ಬೇಕು, ಜೊತೆಗೆ ನಿಮ್ಮ ಆಶೀರ್ವಾದ ನಮಗೆ ಬೇಕು. Thank you.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇಷ್ಟು ದೊಡ್ಡವ್ರ ಜೊತೆಗೆ ನಾನು ಕೂತಿರೋದು ನನ್ನ, I don't know, ನಾನು ಎಷ್ಟು ಲಕ್ಕಿ ಅಂತ.
ಬೇರೆ ಲೆವೆಲ್, ಬೇರೆ ಲೆವೆಲ್.
ಸೊ ಎಲ್ಲರೂ ಬಂದಿದ್ದಕ್ಕೆ ತುಂಬ thanks. ಈ ಫಿಲ್ಮ್ ಶುರುವಾಗಕ್ಕಿಂತ ಮುಂಚೆ ನನಗೆ ಸುಮನ್ ಸರ್ ಅಪ್ರೋಚ್ ಮಾಡಿದಾಗ ನನ್ನ ಕೈಲಿ ಈ ಪಾತ್ರ ಮಾಡೋಕ್ಕೆ ಆಗತ್ತಾ ಅನ್ನೋ ಕ್ವೆಶನ್ ಜೊತೆಗೆ, ನಾನು ಬೆಂಗಳೂರಲ್ಲಿ ಹುಟ್ಟು ಬೆಳೆದಿರೋದು, ಇಲ್ಲಿಯ ಕನ್ನಡ ಬೇರೆ, ಮಂಗಳೂರು ಕನ್ನಡ ಬೇರೆ, ನನಗೆ ಪಾತ್ರ ಮಾಡೋಕ್ಕಾಗತ್ತಾ ಅಂತ ನನಗೆ ತುಂಬ ಡೌಟ್ಸ್ ಇದ್ದಾಗ ಅವರು ನನಗೆ ಲ್ಯಾಂಗ್ವೇಜ್ ಟ್ರೈನಿಂಗ್ ಆಗಲಿ, ಅಲ್ಲಿ ಬಂದು ಹೇಗೆ ಮಾತಾಡಬೇಕಂತ ಹೇಳ್ಕೊಟ್ಟು, ಈ ಮೂವಿ ಎಷ್ಟೇ ಚಾಲೆಂಜಿಂಗ್ ಇದ್ರೂ ಡೇ ಆ್ಯಂಡ್ ನೈಟ್, ಸರ್ ಹೇಳ್ದಂಗೆ ಡೇ ಆ್ಯಂಡ್ ನೈಟ್ ನಾವು ವರ್ಕ್ ಮಾಡಿ ನಿಮ್ಮ ಮುಂದೆ ಒಂದು ಎಂಟರ್ಟೈನ್ಮೆಂಟ್ನ ಎಂಟರ್ಟೈನಿಂಗ್ ಇರುವಂಥ ಮೂವಿನ ಒಂದು ಮಾಡಿದ್ದೀವಿ. ಸೊ ಅದನ್ನೆಲ್ಲ ನೀವು ನೋಡಿ ನಿಮ್ಮ ಬೆಸ್ಟ್ ವಿಶಸ್ನ ನಮಗೆ ಕೊಡಬೇಕಂತ ಹೇಳಿ ನಾನು ಆಶಿಸ್ತೇನೆ. Thank you.
ಏನು ಕ್ಯಾರೆಕ್ಟರ್, ಏನು ಪಾತ್ರ ಏನಾಗಿದೆ?
ನಾನು ಅರ್ಜುನ್ ಸರ್ ಅವರ ಹೆಂಡತಿ ಪಾತ್ರ ಮಾಡಿದ್ದೀನಿ ಮೂವಿಯಲ್ಲಿ. ಸೊ ಅವರ ಲೈಫಲ್ಲಿ ಇರೋ ಚಾಲೆಂಜಸ್ಸಲ್ಲಿ ಸಮಭಾಗಿಯಾಗಿ ಇಬ್ಬರೂ ಹೇಗೆ ನಡ್ಸ್ಕೊಂಡು ಹೋಗ್ತೀವಿ ಅನ್ನೋದು ಒಂದು ಕ್ಯಾರೆಕ್ಟರ್.
ವೇದಿಕೆ ಮೇಲೆ ಕಲ್ಜಿಗ ಚಿತ್ರತಂಡ ಏನು ಮಾತಿನಲ್ಲಿ ಕಡಿಮೆ ಇಲ್ಲ ಅಂತ ಪ್ರೂವ್ ಮಾಡ್ಬಿಟ್ಟಾರೆ. ಒಬ್ಬೊಬ್ಬರಿಗೆ ಯಾರು ನೋಡಿದ್ರು ಪರ್ಫೆಕ್ಟಾಗಿ ಮಾತಾಡ್ತಾರೆ. ಅಂದರೆ ಈ ಕರಾವಳಿ ಸಿನಿಮಾ ತಂಡ ಚಂದನವನಕ್ಕೆ ಸ್ಕ್ರಿಪ್ಟಿಂಗು, ಡಿಸೈನಿಂಗು, ಎಕ್ಸಿಕ್ಯೂಷನ್ನು, ಮಾರ್ಕೆಟಿಂಗ್ ಜೊತೆಲಿ ಈ ಮಾತುಕತೆ ಎಲ್ಲವನ್ನ ಸ್ಪೆಷಲ್ಲಾಗಿ ಈ 10 ವರ್ಷಗಳಲ್ಲಿ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ನಿಜವಾಗಿಯೂ ಆ ತಂಡಕ್ಕೆ ಅಭಿನಂದಿಸಬೇಕು. ಇವರೇ ಅಲ್ಲ, ಆಲ್ಮೋಸ್ಟ್ ಕರಾವಳಿಯಿಂದ ಬಂದ ಎಲ್ಲ ತಂಡಗಳು ಈ ಕೆಲಸ ಮಾಡ್ತಿದ್ದಾವೆ. ಅವರು ಪ್ರತಿಯೊಂದು ಕಾನ್ಸೆಪ್ಟಲ್ಲೂ, ಎಕ್ಸಿಕ್ಯೂಷನಲ್ಲೂ, ಮಾರ್ಕೆಟಿಂಗ್ನಲ್ಲೂ ಶೂರ್ ಆಗಿರ್ತಾರೆ. ಮೊದಲಿಂದು ಚಂದನವನದಲ್ಲಿ ಇವೆಲ್ಲ ಸ್ವಲ್ಪ ಸ್ವಲ್ಪ ಕಡಿಮೆ ಇದ್ದಂಥ ಕಾಲ ಈಗ ಪರ್ಫೆಕ್ಟ್ ಆಗಿದೆ. ಇಷ್ಟೆಲ್ಲ ಯಾಕೆ ಹೇಳಕ್ ಬಂದೆ ಅಂದರೆ, ಚಂದನವನಕ್ಕೆ ಕರಾವಳಿಯ ದೈವಗಳ ಕೃಪೆಯಾಗಿದೆ ಅಂತ ಹೇಳಕ್ಕೆ.
ನೋಡಿ, ಒಂದು ಕಾಂತಾರ ಇಡೀ ಭಾರತವನ್ನು ಸುತ್ತಕೊಂಡು ಬಂತು. ಆ ಕಡೆಯ 20 ನಿಮಿಷಗಳ ಬಗ್ಗೆ ಎಲ್ಲರೂ ದಂಗಾಗಿದ್ದಾರೆ, ಬೆರಗಾಗಿದ್ದಾರೆ. ನಮ್ಗೆ ಯಾಕೆ ಅದು ಹೊಳಿಲಿಲ್ಲ ಅಂತ ಅನಿಸಿದೆ ಅವರಿಗೆಲ್ಲ. ಎಷ್ಟಾಗ್ಲಿ ಭಾರತ ಅಂದ್ರೆ ಗೊತ್ತಲ್ಲ ನಿಮಗೆ, ತರ್ಕ ಮತ್ತು ತತ್ವಗಳ ನಡುವೆ ಒದ್ದಾಡ್ತಾ ಇರ್ತಕ್ಕಂಥ ದೈವಭಕ್ತಿ ಅದು. ನೀವು ಎಷ್ಟು ತರ್ಕ ಮಾಡಿದ್ರೂ ಅದು ತತ್ವ ಬಗೆಹರಿಯಲ್ಲ, ಎಷ್ಟು ತತ್ವವನ್ನು ಹಿಂಡಿದ್ರೂ ತರ್ಕ ಬಗೆಹರಿಯಲ್ಲ ಅಂತ ಆ ದೈವದ ವಿಚಾರಗಳನ್ನು ಇಟ್ಕೊಂಡು ಈ ಸಿನಿಮಾ ಮಾಡಿದ್ದಾರೆ. ನನಗೆ ಇವರು ಯಾವುದೋ ಕಾರಣಕ್ಕೆ ಪರಿಚಯ ಆಗಿದ್ದರು. ಧಾರಾಳ ಫೋನ್ ಮಾಡಿ, ಸರ್ ಈ ಥರ ಒಂದು ಸಿನಿಮಾ ಮಾಡ್ತಿದ್ದೀವಿ ಕಲ್ಜಿಗ ಅಂತ, 2 ಹಾಡು ಮಾಡಿಕೊಡಿ ಅಂತ. ಇಲ್ಲಪ್ಪ, ನಾನು ಹಾಡು ಮಾಡೋದೆಲ್ಲ ಬಿಟ್ಟಿದ್ದೀನಿ ಅಂತಂದೆ. ಬಿಟ್ಬಿಟ್ವಿ. ಆಮೇಲೆ ಅವ್ರು ಏನು ಶೂಟಿಂಗ್ ಏನೋ ಮಾಡ್ಕೊಂಡಿದ್ರೇನೋ, ಏನಕ್ಕೋ ನನ್ನ ಹೆಂಡತಿ ಒಂದು ಕರಾವಳಿಯ ದೈವದ ವಿಚಾರ ಹೇಳ್ತಾನೆ ಅಂತ. ಏನಪ್ಪ ಅಂದರೆ, ನಾನು ಅಲ್ಲಿ ಹೋಗ್ತಾ ಇದ್ದೀನಿ, ಅವಳಿಗೆ ಕರ್ನಾಟಕದಲ್ಲಿರೋ ಎಲ್ಲ ದೈವಗಳು ಬೇಕು.